ಇರಿ ಇರಿ, ಸಾಂತ್ವನ ಮಾಡಿ, ಇರಿ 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 ಇರಿ. ಕೇಳಿ ಏನಂತ ಏನ್ ಹೇಳ್ತಾ ಇದ್ದಾರೆ ಕೇಳಿ ಫಸ್ಟ್ ಅಲ್ಲಿ. ಕೂಗೋದಲ್ಲ. ಅಲ್ಲ, ಒಂದ್ ನಿಮಿಷ ಇರಿ ಇರಿ ಇರಿ, ಏನ್ ಹೇಳ್ತಾ ಇದ್ದಾರೆ ಕೇಳಿ, ಇರಿ. ನಾವು ಹೋರಾಟ ಮಾಡ್ತೀವಿ. ಒಂದ್ ನಿಮಿಷ ಇರಿ ಇರಿ, ಏನೋ ಹೇಳ್ತಾ ಇದ್ದಾರೆ ಕೇಳಿ, ಇರಿ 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 ಇರಿ, ಏನೋ ಹೇಳ್ತಾ ಇದ್ದಾರೆ, ಇರಿ ಇರಿ, ಹೇಳಿ ಇರಿ ಇರಿ.
ನೋಡಿ, ಇಲ್ಲ ಗಿರಿ ಗಿರಿ, ಏ ಗಿರಿ ಗಿರಿ ಗಿರಿ, ನೋಡಿ, ಏ ಗಿರಿ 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 ಗಿರಿ, ದಯವಿಟ್ಟು ಸಹಕರಿಸಿ ಗಿರಿ. ನೋಡಿ, ಶಾಶ್ವತ ಪರಿಹಾರ ಬೇಕು. ಗಿರಿ ಗಿರಿ ಗಿರಿ, ಏ ಏ, ಎಲ್ಲರೂ ದಯವಿಟ್ಟು ಸಹಕರಿಸಿ. ಯಾವ ನೋಡಿ, ಯಾವುದೇ ಕಾರಣದಿಂದ ವಿಕೋಪಕ್ಕೆ ಹೋಗಬಾರ್ದು. ದಯವಿಟ್ಟು ಸಹಕರಿಸಿ. ಏ ಗಿರಿ, ಗಿರಿ, ದಯವಿಟ್ಟು ಸಹಕರಿಸಿ. ಗಿರಿ ಗಿರಿ ಗಿರಿ, ದ್ವೇಷ ಇದೆಲ್ಲದೂ ಇದೆ. ದಯವಿಟ್ಟು ಗಿರಿ, ನೀವು ಯಾವುದೇ ಕಾರಣದಿಂದಲೂ ಯಾವುದೇ ಗಿರಿ ಗಿರಿಗೆ ನಮಗೆ ಪರಿಹಾರ ಬೇಕು. ಏ ಯಾವುದೇ ಕಾರಣದಿಂದ ನಿಲ್ಸಿ, ಆಯ್ತು, ನಿಲ್ಸಿ. ದಯವಿಟ್ಟು ದಯವಿಟ್ಟು ಎಲ್ಲರೂ ಒಮ್ಮೆ ಸುಮ್ಮನೆ ದಯವಿಟ್ಟು.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ ಜೈ. ಜವಾನ್, ಜೈ ಜವಾನ್. ಹಲೋ ಹಲೋ, ದಯಮಾಡಿ ಖಾಂಡ್ಯ ನಾಗರಿಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಎಲ್ಲರೂ ದಯಮಾಡಿ ಶಾಂತ ರೀತಿಯಿಂದ ವರ್ತನೆ ಮಾಡಬೇಕು. ಇಲ್ಲಿ ಎಲ್ಲ ಅಧಿಕಾರಿಗಳಿದ್ದಾರೆ ನೋಡಿ. ದಯವಿಟ್ಟು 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 ನೋಡಿ, ನೂಕು ನುಗ್ಗಲುಗಳು ಬೇಡ.
ಬೇಕೇ ಬೇಕು, ಬೇಕೇ ಬೇಕು. ದಯವಿಟ್ಟು ಎಲ್ಲರೂ ಸಹಕರಿಸಿ. ಜಿಲ್ಲಾಧಿಕಾರಿಗಳು ಮಾತಾಡ್ತಾರೆ. ಎಲ್ಲರೂ ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ.
ಏ ಗಿರಿ, ಏ ದಯವಿಟ್ಟು ದಯಮಾಡಿ ದಯಮಾಡಿ 5 ನಿಮಿಷ ಶಾಂತಿಯಿಂದಿರಿ. ಏ ಮುಂದೆ ಬರಬೇಡಿ, ಯಾಕೆ ಮುಂದೆ ಬರ್ತಾರೆ? ಹಿಂದೋಗಿ, ಯಾಕೆ ಮುಂದೆ ಬರ್ತಾರೆ? ಹಿಂದೋಗಿ ಹಿಂದೋಗಿ. ಏ
ದಯವಿಟ್ಟು
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಇಂದೇ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.